ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ನಮ್ಮ ರಾಜ್ಯದಲ್ಲಿ ಶುದ್ಧವಾಗಿದ್ದೀನಿ ಅಂತ ಹೇಳಿಕೊಳ್ಳೋ ಸಿ ಎಂ siddaramaiah ಅವರ ಮೂಡನ್ನ ಕಿತ್ಕೊಂಡಿದ್ದ ಒಂದು ಹಗರಣ ಇತ್ತು. ಅದರ ಹೆಸರೇ ಮುಡಾ ಹಗರಣ. ಈ ಕೇಸಲ್ಲಿ ಈಗ ಅವರ ಪತ್ನಿ ಅವರನ್ನ siddaramaiah ಅವರೇ ಸಿಕ್ಕಿ ಹಾಕಿಸಿದ್ದಾರಾ ಅನ್ನೋ ಅನುಮಾನಗಳು ಹುಟ್ಟಿಕೊಳ್ತಾ ಇವೆ. ಆದರೂ ಅಧಿಕಾರಕ್ಕಾಗಿ ಹೋರಾಟ ಮಾಡ್ತಾ ಇರೋ siddaramaiah ಅವರ ಕುರ್ಚಿಯನ್ನ ಬಿಡೋದಕ್ಕೆ ತಯಾರಿಲ್ಲ. ಅವರ ಪತ್ನಿ ಈಗ ಹೋರಾಟ ಮಾಡೋಕೆ ಆಗದ ಪರಿಸ್ಥಿತಿಯನ್ನ ತಲುಪೋ ಹಂತವನ್ನ ಸಿದ್ದು ತಲುಪಿಸಿದ್ದಾರೆ. ಇಂತಹ ಅನುಮಾನಗಳು ಈಗಾಗಲೇ ಹುಟ್ಟಿಕೊಂಡಿವೆ. ಇದಕ್ಕೆ ಕಾರಣ ಅಂದ್ರೆ ನಿನ್ನೆ karnataka high court ಕೊಟ್ಟಿರೋ ಆ ಒಂದು ಆದೇಶ. ಅದೇನಂದ್ರೆ MUDA ಕೇಸಲ್ಲಿ ಸಿ ಎಂ ಸಿದ್ದು ಪತ್ನಿ ಪಾರ್ವತಿ ಅವರನ್ನ ವಿಚಾರಣೆ ಮಾಡೋಕೆ ಆದೇಶವನ್ನ ನೀಡಿದೆ. ಅವರಿಗೆ ನೋಟಿಸ್ ಕೊಡೋದಕ್ಕೆ ಹೇಳಿದೆ. ಈಗ siddaramaiah ಮಾಡಿರೋ ತಪ್ಪಿಗೆ ಪತ್ನಿ ಜೈಲಿಗೆ ಹೋಗೋ ಪರಿಸ್ಥಿತಿ ಬಂದಿದ್ಯಾ ಅನ್ನೋ ಚರ್ಚೆಗಳು ನಡೀತಾ ಇವೆ. ಹಾಗಾದ್ರೆ ಇಲ್ಲಿ high court ಹೇಳಿದ್ದೇನೋ, siddaramaiah ಮಾಡ್ತಾ ಇರೋ ತಪ್ಪುಗಳೇನೋ, siddaramaiah ಮಾಡಿದ ತಪ್ಪಿಗೆ ಈಗ ಅವರ ಪತ್ನಿ ಪಾರ್ವತಿ ಅವರ ಕಥೆ ಏನೋ, ಎಲ್ಲವನ್ನ ಸ್ವಲ್ಪ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ನಮ್ಮ ರಾಜ್ಯದ ಮುಖ್ಯಮಂತ್ರಿ ನಾನು ಶುದ್ಧವಾಗಿರೋ ರಾಮಯ್ಯ ಅಂತ ಹೇಳ್ಕೊಳ್ಳೋ ಸುಳ್ಳು ರಾಮಯ್ಯ ಅಲಿಯಾಸ್ ಸಿ ಎಂ siddaramaiah ಅಧಿಕಾರ ಉಳಿಸಿಕೊಳ್ಳೋಕೆ ಒಂದು ಕಡೆ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಕುರ್ಚಿಗಾಗಿ ಈಗಾಗಲೇ ದೆಲ್ಲಿಯಲ್ಲಿ ನಾಲ್ಕು ದಿನಗಳಿಂದ ಮಲಗಿಕೊಂಡಿದ್ದಾರೆ. ಕಳೆದ ವಾರ karnataka high court Valmiki ಹಗರಣದ ತನಿಖೆಯನ್ನ ಸಿಬಿಐಗೆ ನೀಡಿ ಆದೇಶವನ್ನ ಮಾಡಿ ತೀರ್ಪು ನೀಡಿತ್ತು. ಈಗ siddaramaiah ಕತೆ ಏನಾಗುತ್ತೆ ಅನ್ನೋದನ್ನ ಬಹಳಷ್ಟು ಜನರು ಕೇಳಿದ್ರು. ಅಲ್ಲಿ siddaramaiah ಅವರಿಗೂ ಚಳಿ ಜ್ವರ ಅನ್ನೋದು ಸ್ವಲ್ಪ ಬಂದಿರುತ್ತೆ, ಆದ್ರೆ ಎಲ್ಲೂ ತೋರಿಸಿಕೊಂಡಿರಲ್ಲ ಅಷ್ಟೇ. ಯಾಕಂದ್ರೆ ಅವರು ದೊಡ್ಡ ಬಂಡ ಅನ್ನೋದು ಇಡೀ ದೇಶಕ್ಕೆ ಗೊತ್ತಿರೋ ವಿಚಾರ. ಇಂತಹ ಸಮಯದಲ್ಲಿ siddaramaiah ಅವರ ನಿದ್ರೆಯನ್ನ ಕಿತ್ತುಕೊಂಡು ಅವರಿಗೆ ಮೂಡು ಇಲ್ಲದ ಹಾಗೆ ಮಾಡಿದ್ದ ಅವರೇ ಎ ಒನ್ ಆರೋಪಿ ಸ್ಥಾನದಲ್ಲಿರೋ ಮುಡಾ ಹಗರಣದಲ್ಲಿ ನನ್ನ ಪಾತ್ರ ಏನೂ ಇಲ್ಲ ಅನ್ನೋದನ್ನ ಅವರು ಹೇಳಿಕೊಳ್ತಾ ಇದ್ರು. ಜೊತೆಗೆ ಲೋಕಾಯುಕ್ತ ಪೊಲೀಸರು ಚಾರ್ಜ್ ಶೀಟ್ ಹಾಕಿದ್ರು. ಆದ್ರೆ ಕೋರ್ಟಲ್ಲಿ ವಾದವನ್ನ ಮಾಡುವಾಗ ಅವರ ಪರ ವಕೀಲರು ವಾದವನ್ನ ಮಾಡಿ siddaramaiah ಅವರನ್ನ ಈ ಕೇಸಿಂದ ತಪ್ಪಿಸೋಕೆ ಹೋಗಿ ಎಡವಟ್ಟನ್ನ ಮಾಡಿಕೊಂಡಿದ್ರು. ಅದೇನಂದ್ರೆ siddaramaiah ಅವರ ಹೆಸರಲ್ಲಿ ಯಾವುದೇ ಆಸ್ತಿ ಆಗ್ಲಿ ಅಥವಾ ಸೈಟುಗಳು ಆಗ್ಲಿ ಇಲ್ಲ, ಅವರ ಪತ್ನಿಯ ಹೆಸರಲ್ಲಿ ಇರೋದು. ಆದ್ರೆ ಇಲ್ಲಿ ಬೇಕಂತಲೇ ಸಿ ಎಂ siddaramaiah ಅವರ ಮೇಲೆ ರಾಜಕೀಯ ಷಡ್ಯಂತ್ರವನ್ನ ಮಾಡಲಾಗಿದೆ. ಇಲ್ಲಿ ಸಿ ಎಂ siddaramaiah ಅವರನ್ನ ಎ ಒನ್ ಅನ್ನೋದನ್ನ ಮಾಡಿದ್ದಾರೆ ಅನ್ನೋದನ್ನ ಹೇಳಿದ್ರು. ಅಲ್ಲ ರೀ, ಇಲ್ಲಿ ಕೇಸನ್ನ ದಾಖಲು ಮಾಡಿದ್ದು, ಲೋಕಾಯುಕ್ತಕ್ಕೆ ದೂರು ನೀಡಿದ್ದು snehamayi krishna ಅವರು. ಅವರು ಯಾವ ಪಕ್ಷದಲ್ಲಿ ಗುರುತಿಸಿಕೊಂಡಿದ್ದಾರೆ ಅಂತ ಹುಡುಕಿದ್ರು ಸಿಗ್ತಾ ಇಲ್ಲ. ಆದ್ರೂ ಇಲ್ಲಿ ವಾದವನ್ನ ಮಾಡಿದ್ದ ಸಿದ್ದು ಪರ ವಕೀಲರು ಹೇಳಿದ್ದು ಮಾತ್ರ ಇದು ರಾಜಕೀಯ ಷಡ್ಯಂತ್ರ ಅಂತ.
ಹಾಳಾಗಿ ಹೋಗ್ಲಿ, ಅದೇನೋ ಆಗ್ಲಿ ಬಿಡಿ, ಅದನ್ನ ಹೇಳಿದ್ರು ಪರವಾಗಿಲ್ಲ. ಇಲ್ಲಿ ಸಿದ್ದರಾಮಯ್ಯ ಪತ್ನಿ ಹೆಸರಲ್ಲಿ ಇರೋ ಆಸ್ತಿಗೆ ಸಿದ್ದರಾಮಯ್ಯ ಅವರನ್ನ ಆರೋಪಿ ಮಾಡಿದ್ರೆ ಹೇಗೆ ಅನ್ನೋದನ್ನ ಪದೇ ಪದೇ ಕೇಳಿ ಸಿದ್ದರಾಮಯ್ಯ ಅವರ ಬಗ್ಗೆ ಮಾತ್ರ ಯೋಚನೆ ಮಾಡಿದ್ದವರು ಮುಂದೆ ಏನಾಗುತ್ತೆ ಅನ್ನೋದನ್ನ ಮರೆತಿದ್ರು ಅನ್ಸುತ್ತೆ. ಅದಾದ ನಂತರ ಲೋಕಾಯುಕ್ತ ಪೊಲೀಸರು ತನಿಖೆ ಮಾಡಿ ವರದಿ ಸಲ್ಲಿಸೋಕೆ ಕೋರ್ಟ್ ಹೇಳಿತ್ತು. ಅದನ್ನು ಲೋಕಾಯುಕ್ತ ಪೊಲೀಸರು ಮಾಡಿದ್ರು. ಆದ್ರೆ ಇಲ್ಲಿ ಮಾಡಿದ್ದ ಎಲ್ಲ ವಿಚಾರಣೆ ಒಂದು ಗಂಟೆಗಿಂತ ಹೆಚ್ಚು ಸಮಯ ನಡೆದೇ ಇಲ್ಲ. ಸಿದ್ದರಾಮಯ್ಯ ಅವರ ವಿಚಾರಣೆಯನ್ನ ಕೂಡ ಮಾಡಿದ್ದ ಪೊಲೀಸರು ಕೇವಲ ಇಪ್ಪತ್ತು ನಿಮಿಷದಲ್ಲಿ ಅವರ ವಿಚಾರಣೆಯನ್ನೇ ಮುಗಿಸಿದ್ರು. ಅದಾದ ನಂತರ ವರದಿಯನ್ನ ಮತ್ತೆ ಚಾರ್ಜ್ ಶೀಟನ್ನ ಹೈಕೋರ್ಟ್ಗೆ ಸಲ್ಲಿಸಿದ್ರು. ಆದ್ರೆ ಈ ಕೇಸಲ್ಲಿ ಸಿಎಂ ಪತ್ನಿ ಪಾರ್ವತಿ ಅವರ ವಿಚಾರಣೆ ಬಹಳಷ್ಟು ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳುತ್ತೆ. ಆದ್ರೆ ಅವರ ವಿಚಾರಣೆ ಇಲ್ಲಿ ನಡೆಯೋದೇ ಇಲ್ಲ. ಸಿದ್ದರಾಮಯ್ಯ ಅಧಿಕಾರದಲ್ಲಿದ್ದಾಗ, ಸಿಎಂ ಆಗಿದ್ದಾಗ ಬಿಡ್ತಾರೇನ್ರಿ? ಖಂಡಿತ ಬಿಡಲ್ಲ. ಇಂತಹ ಬೆಳವಣಿಗೆಯ ನಡುವೆ ಒಂದು ಕಡೆ ಇಡಿ ಮೂಡ ಕೇಸಿಗೆ ಎಂಟ್ರಿ ಆಗತ್ತೆ. ಅದಾದ ನಂತರ ಬಹಳಷ್ಟು ಆಸ್ತಿಗಳು, ಬಹಳಷ್ಟು ದಾಖಲೆಗಳನ್ನ ಇಡಿ ವಶಕ್ಕೆ ತೆಗೆದುಕೊಳ್ಳುತ್ತೆ. ಸುಮಾರು ಒಂದೂವರೆ ಸಾವಿರ ಕೋಟಿಯ ಹಗರಣ ಅನ್ನೋದನ್ನ ಇಡಿ ಹೇಳುತ್ತೆ. ಅಲ್ಲಿ ಬಡವರಿಗೆ ಕೊಡಬೇಕಾಗಿದ್ದ ಮೂಡ ಸೈಟುಗಳು ಮಾತ್ರ ಬಹಳಷ್ಟು ಮಂತ್ರಿಗಳಿಗೆ, ಮಂತ್ರಿಗಳ ಚೇಲಗಳಿಗೆ, ರಾಜಕಾರಣಿಗಳಿಗೆ ಹಂಚಿಕೆ ಆಗಿದ್ವು. ಅದರಲ್ಲಿ ಸಿಎಂ ಪತ್ನಿ ಪಾರ್ವತಿ ಅವರಿಗೂ ಹದಿನಾಲ್ಕು ಸೈಟ್ಗಳ ಹಂಚಿಕೆ ಆಗಿದ್ವು. ಇಲ್ಲಿ ಬಹಳಷ್ಟು ಅನುಮಾನಗಳನ್ನು ಹುಟ್ಟಿಸುವ ದಾಖಲೆಗಳನ್ನ ಈಗಾಗಲೇ ಇಡಿ ವಶಕ್ಕೆ ಪಡೆದುಕೊಂಡಿದೆ. ಅದರಲ್ಲಿ ಸಿದ್ದು ಪತ್ನಿ ಪಾರ್ವತಿ ಅವರ ಹೆಸರೇ ಇಲ್ಲ, ಸಹಿಗಳು ಇಲ್ಲ, ಅವರು ಪತ್ರವನ್ನು ಬರೆದಿಲ್ಲ, ಅವರ ಪರವಾಗಿ ಬೇರೆ ಯಾರೋ ಪತ್ರವನ್ನು ಬರೆದಿದ್ದಾರೆ. ಆದ್ರೂ ಹದಿನಾಲ್ಕು ಸೈಟುಗಳು ಅವರ ಹೆಸರಿಗೆ ಪತ್ರ ಬರೆದ ಒಂದೇ ಒಂದು ವಾರದಲ್ಲಿ ಹೋಗಿದ್ವು. ಇಲ್ಲಿ ಒಬ್ಬ ಬಡವ ಒಂದು ಸೈಟು ಪಡೆದುಕೊಳ್ಳೋಕೆ ವರ್ಷಗಟ್ಟಲೆ ಆದ್ರೂ ಆಗೋದಿಲ್ಲ. ಅದೇ ಮೈಸೂರಲ್ಲಿ ಇದೇ ಮೂಡಾಗೆ ಆಸ್ತಿ ಕೊಟ್ಟ ಕೆಸರೆ ಗ್ರಾಮದ ಅದೆಷ್ಟೋ ಜನರಿಗೆ ಇವತ್ತಿಗೂ ಸೈಟುಗಳು ಸಿಕ್ಕಿಲ್ಲ ಅನ್ನೋದನ್ನ ಅಲ್ಲಿನ ಸ್ಥಳೀಯರೇ ಹೇಳ್ತಾ ಇದ್ದಾರೆ. ಆದ್ರೆ ಸಿಎಂ ಪತ್ನಿ ಪಾರ್ವತಿ ಅವರಿಗೆ ಕೇವಲ ಒಂದು ವಾರದಲ್ಲಿ ಪ್ರತಿಷ್ಠಿತ ಬಡಾವಣೆ ಒಂದರಲ್ಲಿ ಹದಿನಾಲ್ಕು ಸೈಟುಗಳು ಸಿಕ್ಕಿದ್ವು. ಆದ್ರೂ ನಮ್ಮದೇನು ತಪ್ಪಿಲ್ಲ ಅಂತ ಸಿದ್ದರಾಮಯ್ಯ ಹೇಳಿದ್ದೇ ಹೇಳಿದ್ದು. ಹೋದ ಕಡೆಗೆಲ್ಲ ಮೈಕನ್ನ ಹಿಡ್ಕೊಂಡು, ಅಯ್ಯೋ ನನ್ನ ಹೆಸರಲ್ಲಿ ಆಸ್ತಿ ಎಲ್ಲಿದೆ, ಅದನ್ನ ಬೇಕು ಅಂದ್ರೆ ನೀವು ಚೆಕ್ ಮಾಡ್ಕೊಳ್ಳಿ ಅಂತ ಹೇಳೋ ಸಿದ್ದರಾಮಯ್ಯ, ನನ್ನ ಮಗನ ಹೆಸರಲ್ಲಿ ಎಷ್ಟಿದೆ, ನನ್ನ ಹೆಂಡತಿ ಹೆಸರಲ್ಲಿ ಎಷ್ಟಿದೆ, ಸೊಸೆಯಂದಿರ ಹೆಸರಲ್ಲಿ ಎಷ್ಟಿದೆ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ ಅನ್ನೋದನ್ನ ಎಲ್ಲೂ ಹೇಳಲಿಲ್ಲ, ಹೇಳೋದು ಇಲ್ಲ ಬಿಡಿ. ಯಾಕಂದ್ರೆ ಹಾಗೇನಾದ್ರೂ ಹೇಳಿದ್ರೆ ತಗ್ಲಾಕೊಳ್ತಾರೆ ಅನ್ನೋದು ಅವ್ರಿಗೂ ಗೊತ್ತಿದೆ. ಇನ್ನು MUDA ಕೇಸಲ್ಲಿ ಸಿದ್ದರಾಮಯ್ಯ ತಪ್ಪಿಸಿಕೊಳ್ಳೋಕೆ ಅಧಿಕಾರಿಗಳು ತಪ್ಪನ್ನು ಮಾಡಿದ್ದಾರೆ, ನಾನು ಸಾಚ ಅನ್ನೋ ಹಾಗೆ ಅಲ್ಲಿ ಅಧಿಕಾರಿಗಳನ್ನ ವರ್ಗಾವಣೆ ಮಾಡ್ತಾರೆ. ಜೊತೆಗೆ ಕೆಲವೊಂದು ಪತ್ರಗಳನ್ನ ಮೈಸೂರಿಂದ ಬೆಂಗಳೂರಿಗೆ ಭೈರತಿ ಸುರೇಶ್ ಇದ್ದಾರಲ್ಲ, ಅವರು ಎತ್ಕೊಂಡು, ಅದು ಕೂಡ ಹೆಲಿಕಾಪ್ಟರ್ ಅಲ್ಲಿ ಹೋಗಿ ಎತ್ಕೊಂಡು ಬಂದ್ರು ಅನ್ನೋದು ಈಗಾಗಲೇ ಇಡಿ ವಿಚಾರಣೆ ವೇಳೆ ಅವರ ಪಕ್ಕದಲ್ಲೇ ಇದ್ದವರು ಈಗಾಗಲೇ ಬಾಯನ್ನು ಬಿಟ್ಟಿದ್ದಾರೆ. ಅಂಥದ್ರಲ್ಲಿ ಲೋಕಾಯುಕ್ತ ಪೊಲೀಸರು ಮಾತ್ರ ಸಿದ್ದರಾಮಯ್ಯ ಅವರು ತಪ್ಪು ಇಲ್ಲ, ಯಾವುದೇ ಮಂತ್ರಿಗಳು ರಾಜಕಾರಣಿಗಳು ತಪ್ಪನ್ನ ಮಾಡಿಲ್ಲ, ಇದು ಕೇವಲ ಅಧಿಕಾರಿಗಳ ಎಡವಟ್ಟು ಅನ್ನೋದನ್ನ ಚಾರ್ಜ್ ಶೀಟ್ ಹಾಕೋ ನಿರ್ಧಾರವನ್ನ ಮಾಡಿದ್ರು. ಆದ್ರೆ ಅದ್ಯಾಕೋ ಈ ಸಿದ್ದರಾಮಯ್ಯ ಅವರನ್ನ ಕಾಡ್ತಾ ಇದ್ದ snehamayi krishna ಮಾತ್ರ ಇಲ್ಲಿ ಒಬ್ಬ ಸಿ ಎಂ ಆದವರನ್ನ ಅವರ ಕೈ ಕೆಳಗೆ ಕೆಲಸ ಮಾಡೋ, ಅವರೇ ನೇಮಕ ಮಾಡೋ ಪೊಲೀಸರು ಹೇಗೆ ತನಿಖೆಯನ್ನ ಮಾಡ್ತಾರೆ, ಈ ಕೇಸನ್ನ ಸಿ ಬಿ ಐಗೆ ವಹಿಸಬೇಕು ಅನ್ನೋದನ್ನ ಹೈಕೋರ್ಟಲ್ಲಿ ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ಅದರ ಕುರಿತು ವಿಚಾರಣೆ ಕೂಡ ನಡೀತಾ ಇದೆ. ಹಿಂಗಿದ್ದಾಗ ಎಲ್ಲ ಕಡೆಯಿಂದ ಸಿದ್ದರಾಮಯ್ಯ ಅವರಿಗೆ ಒಂದು ವ್ಯೂಹ ಸುತ್ತಕೊಂಡಿದೆ. ಆದರೆ ಸಿದ್ದರಾಮಯ್ಯ ಅವರ ಪತ್ನಿಯ ವಿಚಾರಣೆ ಮಾತ್ರ ಇಲ್ಲಿಯವರೆಗೆ ನಡೆಯೋಕೆ ಸಿ ಎಂ ಸಿದ್ದರಾಮಯ್ಯ ಮಾತ್ರ ಬಿಟ್ಟಿರಲಿಲ್ಲ. ಅದರಲ್ಲೂ ಸರಿಯಾದ ವಿಚಾರಣೆ ಎಲ್ಲಿಂದ ನಡೆಯುತ್ತೆ? ಅಲ್ಲಿ ಸಿ ಎಂ ಪತ್ನಿ ವಿಚಾರಣೆ ನಡೆಸೋಕು ಕೊನೆಗೆ ಹೈಕೋರ್ಟಲ್ಲಿ ಅರ್ಜಿ ಸಲ್ಲಿಸೋ ಪರಿಸ್ಥಿತಿ ಬಂತು. ಅದರ ಸಲ್ಲಿಕೆಯಾಗಿ ನಿನ್ನೆ ಅದರ ವಿಚಾರಣೆ ಕೂಡ ನ್ಯಾಯಮೂರ್ತಿ ವಿ ಕಾಮೇಶ್ವರ ರಾವ್ ಮತ್ತು ನ್ಯಾಯಮೂರ್ತಿ ಸಿ ಎಂ ಜೋಶಿ ಅವರ ವಿಭಾಗೀಯ ಪೀಠದಲ್ಲಿ ನಡೆದಿದೆ. ಮುಡಾ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಸಿಎಂ ಸಿದ್ದರಾಮಯ್ಯ ಪತ್ನಿಗೆ ಹದಿನಾಲ್ಕು ಸೈಟ್ ಹಂಚಿಕೆ ಪ್ರಕರಣದಲ್ಲಿ cbi ತನಿಖೆ ಕೋರಿ snehamayi krishna ಅರ್ಜಿ ವಿಚಾರಣೆ ನಿನ್ನೆ ನಡೆದಿತ್ತು. ಸಿಎಂ ಪತ್ನಿಗೆ ಇಲ್ಲಿವರೆಗೂ ನೋಟಿಸ್ ಜಾರಿಯಾಗಿರಲಿಲ್ಲ. ಆದರೆ ಈಗ ನೋಟಿಸ್ ಜಾರಿಗೊಳಿಸೋಕೆ ಹೈಕೋರ್ಟ್ ಆದೇಶವನ್ನು ಹೊರಡಿಸಿದೆ. ನೋಟಿಸ್ ಜಾರಿಯಾಗದ ಪ್ರತಿವಾದಿಗಳಿಗೆ ನೋಟಿಸ್ ನೀಡೋಕೆ ಸೂಚನೆಯನ್ನ ಹೈಕೋರ್ಟ್ ಕೊಟ್ಟಿದೆ. ಜೊತೆಗೆ ವಿಚಾರಣೆಯನ್ನ ಸೆಪ್ಟೆಂಬರ್ ನಾಲ್ಕನೇ ತಾರೀಕಿಗೆ ಮುಂದೂಡಿದೆ. ಗೆಳೆಯರೇ, ಅದೇನೇ ಆದರೂ ಅಧಿಕಾರ ಬಿಟ್ಟು ಇಳಿಯೋಕೆ ಆಗದ ಸಿ ಎಂ ಸಿದ್ದರಾಮಯ್ಯ ಅವರು ತಪ್ಪಿಸಿಕೊಳ್ಳೋಕೆ ಹೋಗಿ ತಮ್ಮ ಪತ್ನಿಯನ್ನೇ ಬಲಿ ಕೊಟ್ರಾ ಅಂದ್ರೆ ಖಂಡಿತ ಹೌದು. ಯಾಕಂದ್ರೆ ಈಗ ಹೈಕೋರ್ಟ್ ನೋಟಿಸ್ ಜಾರಿ ಮಾಡೋಕೆ ಹೇಳಿದೆ ಅಂದ್ರೆ ಅಲ್ಲಿಗೆ ಲೀಗಲ್ ಆಗಿ ಆರೋಪಿ ಅನ್ನೋದನ್ನ ಹೈಕೋರ್ಟ್ ಒಂದು ಕಡೆ ಸ್ವಲ್ಪ ಹೇಳಿದ ಹಾಗಾಯ್ತು. ಇದನ್ನ ಹೇಳಿರೋದು ಕೂಡ ಸಿ ಬಿ ಐ ವಿಚಾರಣೆಗೆ ಕೊಡಬೇಕಾಗಿರೋ ವಿಚಾರಣೆ ನಡೆಯೋ ವೇಳೆ. ಹಿಂಗಿದ್ದಾಗ ಇದೆಲ್ಲವನ್ನ ನೋಡ್ತಾ ಇದ್ರೆ ಈ ಕೇಸ್ ಕೂಡ ಸಿ ಬಿ ಐ ತನಿಖೆಗೆ ಹೋಗೋ ಎಲ್ಲ ಲಕ್ಷಣಗಳು ಕಾಣಿಸ್ತಾನೇ ಇವೆ. ಒಂದು ಕಡೆ ಸಿ ಬಿ ಐ, ಒಂದು ಕಡೆ ಇ ಡಿ, ಅಂದ್ರೆ ಸಿ ಎಂ ಪತ್ನಿ ಪಾರ್ವತಿ ಅವರ ಪಾಡು ಏನಾಗಬೇಕು? ಇದನ್ನೇ ಎಲ್ಲರೂ ಇಷ್ಟು ದಿನ ಹೇಳಿದ್ದು. ಸಿದ್ದರಾಮಯ್ಯ ಅವರ ಪತ್ನಿಯ ತಪ್ಪು ಇಲ್ಲಿ ಇಲ್ಲ, ಆದರೂ ಅವರ ಹೆಸರಲ್ಲಿ ಯಾರೋ ಮಾಡಿಕೊಂಡಿರೋ ತಪ್ಪಿಗೆ ಅವರನ್ನ ಬಲಿ ಕೊಡ್ತಾ ಇದ್ದಾರೆ ಅಂತ. ಅದು ಬೇರೆ ಯಾರೋ ಅಲ್ಲ, ಸಿದ್ದರಾಮಯ್ಯ ಮಾಡಿರೋ ತಪ್ಪು ಅನ್ನೋದನ್ನೇ ಬಹಳಷ್ಟು ಜನರು ಹೇಳಿದ್ರು. ಅದರಲ್ಲೂ ಪ್ರತಾಪ್ ಸಿಂಹ ಇಂತಹ ಒಂದು ಹೇಳಿಕೆಯನ್ನ ಮಾಧ್ಯಮದ ಮುಂದೆ ಹೇಳಿದ್ರು. ಈಗ ಸಿದ್ದು ಕೈ ಕೆಳಗೆ ಕೆಲಸ ಮಾಡೋ ಪೊಲೀಸರಿಗೆ ಹೇಳಿದ ಹಾಗೆ ಸಿ ಬಿ ಐ ಮತ್ತು ಇ ಡಿ ಅಧಿಕಾರಿಗಳಿಗೆ ಸಿದ್ದು ಆರ್ಡರ್ ಮಾಡೋಕೆ ಹೇಳೋಕೆ ಆಗತ್ತಾ? ಅಯ್ಯೋ ಕರ್ಮವೇ, ಸಿದ್ದರಾಮಯ್ಯ ಅವರಿಗೆ ಗೊತ್ತಿಲ್ಲ ಅನ್ಸುತ್ತೆ ಕರ್ಮ ಯಾರನ್ನು ಬಿಡಲ್ಲ ಅನ್ನೋದು. ಅದೇನು ಮೈಸೂರಲ್ಲಿ ಅವರು ಕಟ್ಟಿರೋ ಎರಡೂವರೆ ಕೋಟಿ ಮನೆಯ ಮುಂದೆ ರಸ್ತೆಯ ಫುಟ್ಪಾತಲ್ಲಿದ್ದ ಎಲ್ಲ ಅಂಗಡಿಗಳನ್ನ ತೆಗೆಸಿ ಅಲ್ಲಿದ್ದ ಎಲ್ಲರ ದುಡಿಮೆಯನ್ನ ಕಿತ್ಕೊಂಡು ಅಲ್ಲಿದ್ದವರನ್ನ ಓಡಿಸಿದ ಹಾಗೆ ಅಂದ್ಕೊಂಡಿದ್ದಾರಾ?
ಆದರೂ ವಾಲ್ಮೀಕಿ ಹಗರಣದ ತನಿಖೆ ಒಂದು ಕಡೆ, ಅದನ್ನು ಮಾಡೋದು ಸಿ ಬಿ ಐ ಮತ್ತು ಇ ಡಿ. ಇನ್ನೊಂದು ಕಡೆ MUDA ಹಗರಣದ ಕೇಸ್ ಕೂಡ ಸಿ ಬಿ ಐಗೆ ಹೋದರೆ ಇಲ್ಲೂ ಅವರ ವಿಚಾರಣೆ ಮಾಡಿ ರುಬ್ಬೋದು ಅದೇ ಸಿ ಬಿ ಐ ಮತ್ತು ಇ ಡಿ. ಆಗ ಸಿದ್ದು ಪರಿಸ್ಥಿತಿ ಮತ್ತು ಅವರ ಪತ್ನಿ ಪಾರ್ವತಿ ಅವರ ಪರಿಸ್ಥಿತಿ ಹೇಗಿರುತ್ತೆ ಯೋಚನೆಯನ್ನ ಮಾಡಿ. ಆದರೂ ತಪ್ಪನ್ನೇ ಮಾಡದ ಪತ್ನಿಯನ್ನ ಬಲಿ ಕೊಟ್ಟ ಸಿ ಎಂ siddaramaiah ಅಂತ ಕರೆಯೋಕೆ, ನಾಮಕರಣ ಮಾಡೋಕೆ ಒಂದಷ್ಟು ಜನ ಗುಲಾಮರು ಸಿದ್ಧತೆಯನ್ನ ಮಾಡಿಕೊಳ್ಳೆ ಮಾಡಿಕೊಳ್ಳೇಬೇಕಾಗತ್ತೆ. ಅದೇನೇ ಆದರೂ ಅಧಿಕಾರಕ್ಕಾಗಿ ಮನೆಯಲ್ಲಿರೋ ಹೆಣ್ಣನ್ನ ಬಲಿ ಕೊಡೋದು ಅದೆಷ್ಟು ಸರಿ ಅನ್ನೋದನ್ನ ನೀವೇ ತಿಳಿಸ್ರಿ. ಇನ್ನೂ ಒಂದು ವಿಚಾರ ಅಂದ್ರೆ, ಈ siddaramaiah ಏನಾದರೂ ಈಗ ಸಿ ಎಂ ಆಗಿ ಮುಂದುವರೆದ್ರೆ ಎರಡೂ ಕೇಸಲ್ಲಿ ಸಿ ಬಿ ಐ ಮತ್ತು ಇ ಡಿ ವಿಚಾರಣೆ ನಡೆಸಿದ್ರೆ ಇಲ್ಲಿ ರಾಜ್ಯವನ್ನ ಹೇಗೆ ನೋಡಿಕೊಳ್ತಾರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಆದರೂ ಬಿಡಿಪ್ಪ, ಈಗಾಗಲೇ ಎರಡೂವರೆ ವರ್ಷಗಳಿಂದ ರಾಜ್ಯವನ್ನು ಉದ್ಧಾರ ಮಾಡಿ ಅವರು ಕಿತ್ತಾಕಿರೋದು ಕೂಡ ಅಷ್ಟರಲ್ಲೇ ಇದೆ. ಏನೋಪ್ಪ, ಆದರೂ ಸಿ ಬಿ ಐ ಮತ್ತು ಇ ಡಿ ಎರಡು ಒಟ್ಟಿಗೆ ತನಿಖೆ ಮಾಡೋಕೆ ಶುರು ಮಾಡಿದರೆ ಹೇಗಿರುತ್ತೆ ಅನ್ನೋದನ್ನು ಪಕ್ಕದಲ್ಲೇ ಇರೋ D C M D K Shivakumar ಅವರನ್ನಾದರೂ ಕೇಳಿ ತಿಳ್ಕೊಬೇಕಿತ್ತು. ಆಗ ಇಂತಹ ತಪ್ಪನ್ನು ಸಿದ್ದು ಮಾಡ್ತಾ ಇರಲಿಲ್ಲ. ಹೋಗ್ಲಿ ಬಿಡಿ, ಮಾಡಿದ್ದುಣ್ಣೋ ಮಾರಾಯ ಅಂತ ಮಾಡಿದ್ದನ್ನು ಅನುಭವಿಸ್ಲೇಬೇಕು. ಯಾವುದೇ ಪಕ್ಷದ ರಾಜಕಾರಣಿ ಆಗಲಿ ಕೊಳ್ಳೆ ಹೊಡೆಯುವಾಗ ಹುಷಾರಾಗಿರ್ಬೇಕು. ಮುಂದೊಂದು ದಿನ ಅನುಭವಿಸಲೇಬೇಕಾದ ಪರಿಸ್ಥಿತಿ ಪ್ರತಿಯೊಬ್ಬರಿಗೂ ಬಂದೇ ಬರುತ್ತೆ. ಈಗ Siddaramaiahಗೆ ಬಂದಿರ್ಬೋದು, ಅವರ ಕುಟುಂಬಕ್ಕೆ ಬಂದಿದೆ ಅಷ್ಟೇ. ಅದೇನೇ ಆಗಲಿ, ಇಂತಹ ಅತ್ಯುತ್ತಮ ತೀರ್ಪುಗಳನ್ನು ಕೊಡೋ ನಮ್ಮ high court, ಅದರಲ್ಲೂ ಕರ್ನಾಟಕ ಹೈಕೋರ್ಟಿನ ಎಲ್ಲ ನ್ಯಾಯಾಧೀಶರ ಬಗ್ಗೆ ನಮಗೆ ಹೆಮ್ಮೆ ಅನ್ನಿಸುತ್ತೆ. ಇದು ಗೆಳೆಯರೆ, siddaramaiah ಮಾಡಿದ ತಪ್ಪಿಗೆ ಈಗ ಅವರ ಪತ್ನಿ ಪಾರ್ವತಿ ಅವರಿಗೆ ನೋಟಿಸ್ ಕೊಡೋಕೆ high court ಸೂಚನೆ ಕೊಟ್ಟಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.